ಅವ್ರು ಬಂದು ಫೈನಲ್ಲಾಗಿ ಎಲ್ಲರೂ ಒಪ್ಕೊಂಡು ಕೊಟ್ಟ ಮೇಲೆ ಅವರು ಕೋರ್ಟ್ಗೆ ಹೋದರು ಒಂದು ಐ ಎ ಫೈಲ್ ಮಾಡಿ ನಾವು ಈ ಥರ ಇವರು ಟಿ ಡಿ ಆರ್ ಕೊಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿ ಐ ಎಗೆ ಹೋದರು ಅಲ್ಲಿ ಇವತ್ತೇನೇನು ಅವರು ಅಲ್ಲಿ ನಕಾರ ಹೇಳಿದಾರೋ ಇದಾಗಿಲ್ಲ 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 ಅಂತ ಅದೆಲ್ಲ ಕೋರ್ಟಲ್ಲಿ ಡಿಸ್ಕಷನ್ ಆಗಿದೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಡಿಸ್ಕಷನ್ ಆಗಿದೆ ಆ ಡಿಸ್ಕಷನ್ ಎಲ್ಲ ಆದಮೇಲೆ ಅವರು ಅವ್ರದ್ದನ್ನ ಹಿಯರ್ ಮಾಡಿ ನಮ್ಮ ಕಡೆಯದು ಹಿಯರ್ ಮಾಡಿ ಗೌರ್ಮೆಂಟ್ ಸರ್ಕಾರದ ಕಡೆಯಿಂದ ಏನು ಕೇಳಬೇಕೋ ಅವ್ರ ಅವತ್ತಿಂದ ಈಜಿ ಯಾರ ಆರ್ಗ್ಯೂ ಮಾಡಿದ್ರು ಎಲ್ಲನೂ ಕೇಳಿ ಅದೆಲ್ಲ ಆದಮೇಲೆ ದೇ ಹ್ಯಾವ್ ಕನ್ಸಿಡರ್ಡ್ ದ ಟಿ ಡಿ ಆರ್ ಟು ಬಿ ಇಶ್ಯೂಡ್ ಆ್ಯಂಡ್ ಆ ಟಿ ಡಿ ಆರ್ ಇಶ್ಯೂ ಮಾಡೋದಲ್ಲಿ ಟಿ ಡಿ ಆರ್ ಟು ಬಿ ಇಶ್ಯೂಡ್ ಅಂಡರ್ ಟಿ ಡಿ ಆರ್ ರೂಲ್ಸ್ ನೋ ಅದರ್ ಕಂಡೀಷನ್ ಇಸ್ ಬಿನ್ ಅಲ್ಲಿ ಯಾವ ಇನ್ಯಾವ ಕಂಡೀಷನ್ನು ಹಾಕಿಲ್ಲ ಹದಿನಾಲ್ಕನೇ ಇಸ್ವಿಲಿ ಅಲ್ಲಿಂದ ಹೇಳ್ಕೊಂಡು ಹೇಳ್ಕೊಂಡು ಈಗ ಹನ್ನೆರಡು ಹತ್ತು ವರ್ಷ ಆದಮೇಲೆ ಈಗ ತಿರ್ಗಾ ಬಂದಿದ್ದಾರೆ ಈಗ ಟಿ ಡಿ ಆರ್ಗೆ ಏನಾಗಿದೆ ಅಂತಂದರೆ ಇದರೊಳಗಡೆ ಈಗ ಲೇಟೆಸ್ಟ್ ಆರ್ಡರ್ ತಗೊಂಡ್ರೆ ಹತ್ತು ಹನ್ನೆರಡು ಇಪ್ಪತ್ತ್ನಾಲ್ಕರಲ್ಲಿ ಹತ್ತು ಹನ್ನೆರಡು ಇಪ್ಪತ್ತ್ನಾಲ್ಕರಲ್ಲಿ ಏನಾಯಿತು ಹದಿನಾಲ್ಕು ನಾನು ನೀವು ಹೀಗೇ ಡ್ರ್ಯಾಗ್ ಮಾಡ್ಕೊಂಡು ಬರ್ತಾಯಿದ್ದೀರ ಇವು ಇಲ್ಲಿ ಅಥಾರಿಟೀಸ್ ಏನು ಹೇಳ್ತಾರೆ ಅಂದರೆ ಜಾಗ ಎಲ್ಲ ತೊಗೊಂಡ್ಬಿಟ್ಟಿದೀವಿ ತಗೊಂಡು ಇಲ್ಲಿ ನಾನು ಇದನ್ನು ಸ್ವಲ್ಪ ಓದ್ತೀನಿ

widening of roads and work in progress at present. it was further observed by the high court that the bbmp can certainly explore, okay. certainly explore some effective means and ways to see that the road is widened, work is done in speedy manner okay. and is not delayed on account of lame excuses or lethargy on the part of some officer of the bbmp or the executing agencies. hence, bbmp was directed to file further progress report a further affidavit was also filed on 13 3 2023, which came to be recorded by the Division Bench of the High Court on 29 23, where it was noticed that in paragraph 3 of the said affidavit, it had been stated that 95% of the road widening project is completed in all respects and now there is free flow of traffic on the stretch, particularly with the reference to the stretch on Bellary Road and kaveri Theatre Junction. ద స్టేటస్ రిపోర్ట్ విచ్ వాజ్ కాల్డ్ అపాయింట్ బి ఫైల్ బై ద బిఎంపి రిజల్టెడ్ ఇన్ ఫైలింగ్ ఫర్దర్ ఆఫిడవిట్స్ ఇఫ్ ద ఎక్సిక్యూట్ ఇంజినీర్ విచ్ అగేన్ కేమ్ టు బెకార్డెడ్ బై ద డివిజన్ బెంచ్ ఆఫ్ ద హైకోర్ట్ ఆన్ైన్టీన్ ఫోర్ ట్వెంటీ ట్వంటీ త్రీ వైర్ అండర్ ఇట్ వాస్ దట్ ఇన్ రెస్పెక్ట్ ఆఫ్ డిఫరెంట్ ఫ్రేజస్ డిఫరెంట్ ఫేజెస్ ఆఫ్ ద రోడ్ వైడనింగ్ ద ప్రాజెక్ట్ ఇస్ కంప్లీట్ టు దెంట్ ఆఫ్ ట్వంటీ ఫైవ్ పర్సెంట్ నైన్టీ ఫైవ్ పర్సెంట్ ఫిఫ్టీ పర్సెంట్ అండ్ సిక్స్టీ పర్సెంట్ రెస్పెక్టర్ బింగ్ క్లియర్ మేడం ఇష్టం గొందల ఆయన ಆ ಗೊಂದಲ ಯಾಕೆ ಮಾಡ್ಕೋತಿದ್ದಾರೆ ಅಂತ ಅವ್ರ ಅದಕ್ಕೆ ನಾನು ಜವಾಬ್ ಹೇಳೋಕ್ಕಾಗಲ್ಲ ನಮ್ಗೇನು ಅನಿಸುತ್ತೆ ಅಂತ ಹೇಳಿದ್ರೆ ಈ ಟಿ ಡಿ ಆರ್ ವ್ಯಾಲ್ಯೂ ಅಂತ ಅವ್ರು ಏನು ಹೇಳ್ತಾ ಇದ್ದಾರೆ ಟಿ ಡಿ ಆರ್ ವ್ಯಾಲ್ಯೂ ಅವ್ರು ಯಾವ ಥರ ಅದನ್ನು ನಿಮ್ಮ ಮುಂದೆ ಪ್ರೊಜೆಕ್ಟ್ ಇದ್ದಾರೆ ಜನ್ರಲ್ ಪಬ್ಲಿಕ್ ಮುಂದೆ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಗೌರ್ಮೆಂಟಿಗೆ ಅದು ಲಾಸ್ ಅಂತ ಗೌರ್ಮೆಂಟಿಂದ ಯಾವ ದುಡ್ಡು ಕೊಡ್ತಾ ಇಲ್ಲ ನಮಗೆ ಆ ಟಿ ಡಿ ಆರ್ ಅನ್ನೋದು ಕೂಡ ಇಟ್ ಇಸ್ ನಾಟ್ ಇನ್ ದ ಫಾರ್ಮ್ ಆಫ್ ಇಟ್ ಇಸ್ ನಾಟ್ ಕಾಂಪೆನ್ಸೇಷನ್ ನಾವು ಲ್ಯಾಂಡ್ ಎಕ್ವಿಸೇಷನ್ ಕಾಂಪೆನ್ಸೇಷನಲ್ಲಿ ಹೋದರೆ ನಮಗಿನ್ನೂ ಜಾಸ್ತಿ ಬರ್ತದೆ ವೆದರ್ ದಟ್ ವಿಲ್ ವಿಲ್ ಗೆಟ್ ಇಟ್ ಆ ನಾಟ್ ಇಸ್ ಅ ಕ್ವೆಶನ್ ಇವರು ಟಿ ಡಿ ಆರ್ ಎಗ್ರಿ ಮಾಡ್ಕೊಂಡಿರೋದ್ರಿಂದ ನಾವು ವಿ ಹ್ಯಾವ್ ಎಗ್ರೀಡ್ ಫಾರ್ ಟಿ ಡಿ ಆರ್ ವಿ ಆರ್ ಎನ್ಟೈಟಲ್ ಟು ಗೆಟ್ ಟಿ ಡಿ ಆರ್ ಅವರು ಹದಿನಾಲ್ಕು ವರ್ಷದಿಂದ ಟೂ ತೌಸಂಡ್ ನೈನಿಂದ ವಿ ಆರ್ ಇನ್ ಟ್ವೆಂಟಿ ಟ್ವೆಂಟಿ ಫೋರ್ ಅಷ್ಟು ವರ್ಷದಿಂದ ಟಿ ಡಿ ಆರ್ ಟಿ ಡಿ ಆರ್ ಅಂತ ಹೇಳ್ಕೊಂಡ್ಬಂದು ಇವತ್ತಿನ ದಿನ ಟಿ ಡಿ ಆರ್ ಕೊಡೋಕ್ಕಾಗಲ್ಲ ಆ್ಯಂಡ್ ಇಟ್ ಇಸ್ ನಾಟ್ ದ ಕೋರ್ಟ್ ಇಸ್ ಫಿಕ್ಸ್ ದ ವ್ಯಾಲ್ಯೂ ಅಂತ ಹೇಳ್ತಾರೆ ಅವರು ಕೋ ಟಿ ಡಿ ಆರ್ ರೂಲ್ಸ್ ಏನು ಹೇಳುತ್ತೆ ಟಿ ಆರ್ ಟು ಬಿ ಗಿವನ್ ಟೂ ತೌಸಂಡ್ ಫೋರ್ಟೀನ್ ಆರ್ಡರ್ ಏನು ಹೇಳ್ತಾರೆ ಅಂದರೆ ಟಿ ಡಿ ಆರ್ ಟು ಬಿ ಗಿವನ್ ಆಸ್ ಪರ್ ಟಿ ಡಿ ಆರ್ ರೂಲ್ಸ್ ಟಿ ಡಿ ಆರ್ ರೂಲ್ಸ್ ಏನು ಹೇಳುತ್ತೆ ಅಂದರೆ ವ್ಯಾಲ್ಯೂ ಆಫ್ ದ ಲ್ಯಾಂಡ್ ಇಸ್ ಫಿಕ್ಸ್ಡ್ ಆಸ್ ಪರ್ ಸ್ಟ್ಯಾಂಪ್ ಆಕ್ಟ್ ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಅಂತ ಇವತ್ತಿನ ದಿನ ಸ್ಟ್ಯಾಂಪ್ ಆ್ಯಕ್ಟ್ ಅಲ್ಲಿ ಬಳ್ಳಾರಿ ರೋಡ್ ಮೇಲೆ ಈ ಕಡೆ ರೋಡ್ ಮೇಲೆ ಏನು ವ್ಯಾಲ್ಯೂ ಇದೆ ಅದನ್ನು ಕೋರ್ಟ್ನವರು ತೊಗೊಂಡಿದ್ದಾರೆ ಈ ಇದರೊಳಗಡೆ ಎಷ್ಟಿದೆ ಈ ನೀವು ಬಿ ಬಿ ಪಿ ಮಾತುಕತೆ ಪಡೆದಾಗ ಟಿ ಡಿ ಆರ್ ಎಷ್ಟು ಫಿಕ್ಸ್ ಆಗಿತ್ತು ಈಗ ಅವ್ರು ಹೇಳ್ತಾ ಇರುವಂತದ್ದು ಮೂರು ಸಾವಿರ ಕೋಟಿ ಎಷ್ಟು ಕೊಡಬೇಕಾಗತ್ತೆ ಅಂತ ಹೇಳ್ತಾ ಇದಾರೆ ಎಷ್ಟ್ ಫಿಕ್ಸ್ ಆಗಿತ್ತಂತೆ ಮೇಡಮ್ ಅದು ಅದಕ್ಕೆ ವ್ಯಾಲ್ಯೂ ಫಿಕ್ಸ್ ಆಗಿರ್ಲಿಲ್ಲ ಟಿ ಡಿ ಆರ್ ಎಷ್ಟು ನಂಬರ್ ಅಂತ ಟಿ ಡಿ ಆರ್ ಫಿಕ್ಸ್ ಆಗಿದೆ ಅದ್ ಇದ್ರೊಳಗಡೆ ಇದೆ ಹದಿನಾಲ್ಕನೇ ನಾ ಓನರ್ ಅಂತ ಹೇಳಿದ್ನಲ್ಲ ಅದ್ರೊಳಗಡೆ ಇದೆ ಯಾರ್ಯಾರ್ಗ ಎಷ್ಟೆಷ್ಟು ಬರುತ್ತೆ ಅಂತ ಅದಕ್ಕೆ ವ್ಯಾಲ್ಯೂ ಫಿಕ್ಸ್ ಆಗಿರ್ಲಿಲ್ಲ ಅವತ್ತಿನ ದಿನ ಏನ್ ವ್ಯಾಲ್ಯೂ ಬರುತ್ತೆ ಅವತ್ತಿನ ದಿನ ಕೊಟ್ಟಿದ್ರೆ ನಮಗಿನ್ನೂ ಕಮ್ಮಿ ಬರ್ತಾ ಇತ್ತು ಅವ್ರು ಅವತ್ತಿನ ದಿನ ಕೊಟ್ಟಿಲ್ಲ ಈಗ ಬಂದು ಇವಾಗ ಕೊಟ್ಟಿದ್ದಾರೆ ಇವತ್ತಿನ ವ್ಯಾಲ್ಯೂ ಅಷ್ಟಿದೆ ಸ್ಟ್ಯಾಂಪ್ ಆಕ್ಟ್ ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಪ್ರಕಾರ ಬಳ್ಳಾರಿ ರೋಡ್ ಮೇಲೆ ಜೈಮಲ್ ರೋಡ್ ಮೇಲೆ ಅಷ್ಟು ವ್ಯಾಲ್ಯೂ ಇದೆ ಅದಕ್ಕೆ ಇವತ್ತು ನೀವು ಇಪ್ಪತ್ತು ವರ್ಷದಿಂದ ಒಂದು ಪ್ರಾಫಿಟಿ ತೊಗೋತೀರ ಅವತ್ತೆಷ್ಟೋ ಒಂದು ಎಕ್ಸ್ ಅಮೌಂಟ್ ಕೊಡ್ತೀರಾ ಇಪ್ಪತ್ತು ವರ್ಷ ಆದ ನಂತರ ನೀವು ಅದನ್ನು ಸೇಲ್ ಮಾಡಿದಾಗ ಅದು ಇಪ್ಪತ್ತರಷ್ಟು ಬರ್ಬೋದು ನೂರರಷ್ಟು ಬರ್ಬೋದು ಕಡಿಮೆ ಬರ್ಬೋದು ಹಾಗೆ ಅನ್ಬಿಟ್ಟು ನಾವು ನಿಮ್ಗೆ ಜಾಸ್ತಿ ಬಂತು ಅಂತ ಅಂದ್ಬಿಟ್ಟು ನಾನು ಇವಾಗ ಸೇಲ್ ಮಾಡಿದ್ರೆ ನಿಂಗೆ ವಾಪಸ್ ಕೊಟ್ಬಿಡ್ತೀನಿ ನನ್ನ ದುಡ್ಡು ವಾಪಸ್ ಕೊಡು ಅಂತ ಹೇಳಕ್ಕಾಗತ್ತಾ ವಾಟ್ ದೇ ಆರ್ ಡೂಯಿಂಗ್ ಇಸ್ ನಾವು ಇದೆಲ್ಲ ತೊಗೊಂಡು ಮಾಡಿಬಿಟ್ಟು ಜಾಗ ವಾಪಸ್ ಕಟ್ಬಿಡ್ತೀವಿ ಅಂತ ಹೇಳ್ತಾರೆ ಜಾಗ ವಾಪಸ್ ಕಟ್ಬಿಡಕ್ಕೆ ಮುಂಚೆ ಅಲ್ಲಿ ಮಿಲ್ಲರ್ಸ್ ರೋಡ್ ಮೇಲೆ ಕಂಟೋನ್ಮೆಂಟ್ ಸ್ಟೇಷನ್ಗೆ ಆ ರಸ್ತೆನ ಯಾರಿಗೂ ಹೇಳಿದೆ ಪಬ್ಲಿಕ್ಗೂ ಹೇಳಿಲ್ಲ ಯಾರಿಗೂ ಹೇಳಿದೆ ಹೊಡೆದುಬಿಟ್ಟಿದ್ದಾರೆ ಅಲ್ಲಿ ಒಂದು ಹೆರಿಟೇಜ್ ಬಿಲ್ಡಿಂಗ್ ಇತ್ತಲ್ಲಿ ಅದನ್ನು ಹೊಡೆದ್ಬಿಟ್ಟಿದ್ದಾರೆ ಅಂಡರ್ ಪಾಸು ಕಟ್ಬಿಟ್ಟಿದ್ದಾರೆ ಆನ್ ಅದನ್ನು ಅದು ದಟ್ಸ್ ಆಲ್ಸೋ ವೈಲೇಷನ್ ಯಾರಿಗೂ ಏನು ಹೇಳಿದೆ ಟಿ ಡಿ ಕೊಟ್ಟಿಲ್ಲ ಏನು ಹೇಳಿದೆ ಹೊಡೆದು ಕಟ್ಬಿಟ್ಟಿದ್ದಾರೆ ಅದು ಕೂಡ ಇವತ್ತು ಪಾಸ್ ಎಲ್ಲರೂ ಉಪಯೋಗಿಸ್ತಾನೇ ಇದಾರೆ ಅದು ಇಷ್ಟೆಲ್ಲ ಮಾಡಿ ಅದು ಸ್ಟೇ ಆರ್ಡರ್ ಇಲ್ಲ ಅನ್ನೋದು ಖಂಡಿತ ಇಲ್ಲ ಸ್ಟೇ ಆರ್ಡರ್ ಇದೆ ಸ್ಟೇಟಸ್ಗೂ ಆರ್ಡರ್ ಇದೆ ದಟ್ ಬಿಕಾಸ್ ಆಫ್ ದೋಸ್ ಟು ಓನ್ಲಿ ವಿ ಆರ್ ಇನ್ ಪೊಸೆಷನ್ ಆಫ್ ದ ಪ್ರಾಪರ್ಟಿ ಆ್ಯಂಡ್ ವಿ ಆರ್ ಯೂಟಿಲೈಸಿಂಗ್ ದ ಪ್ರಾಪರ್ಟಿ ಆಸ್ ಪರ್ ದ ಸುಪ್ರೀಂ ಕೋರ್ಟ್ ಆರ್ಡರ್